ನಮಸ್ಕಾರ, PV news PEOPLE'S VOICE ಚಾನಲ್ಗೆ ಸ್ವಾಗತ. ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಉಚಿತ ನೂತನ ಮನೆ ನಿರ್ಮಾಣ. ಚಿಕ್ಕಬಳ್ಳಾಪುರ ನಗರದ ಹೊರವಲಯದಲ್ಲಿರುವ ಗುಂತಪ್ಪನಹಳ್ಳಿ ಗ್ರಾಮದಲ್ಲಿ ಮನೆಯ ಗೃಹ ಪ್ರವೇಶವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಂದೀಪ್ ರೆಡ್ಡಿ ಅವರು ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಉಚಿತ ಮನೆ ನಿರ್ಮಾಣವನ್ನು ಗುಂತಪ್ಪನಹಳ್ಳಿ ಗ್ರಾಮದ ಕ್ಯಾನ್ಸರ್ ಅನಾರೋಗ್ಯ ಪೀಡಿತರೋರ್ವರಿಗೆ ಮನೆ ಕಟ್ಟಿಸಿಕೊಡುವ ವಾಗ್ದಾನವನ್ನು ಈ ಹಿಂದೆಯೇ ನೀಡಿದ್ದರು. ಆ ನಿಟ್ಟಿನಲ್ಲಿ ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್ನ ವತಿಯಿಂದ ಕ್ಯಾನ್ಸರ್ ಅನಾರೋಗ್ಯಕ್ಕೆ ಒಳಗಾದ ಚಿನ್ನಪ್ಪ ಮತ್ತು ಶ್ರೀಮತಿ ನಾರಾಯಣಮ್ಮ ಕುಟುಂಬದವರಿಗೆ ಮನೆಯೂ ಸಹ ಇರುವುದಿಲ್ಲ. ಆದುದರಿಂದ ಸಂದೀಪ್ ರೆಡ್ಡಿ ಅವರು ಕಡು ಬಡತನ ಗಮನಿಸಿ ಆ ಬಡ ಕುಟುಂಬಕ್ಕೆ ಟ್ರಸ್ಟ್ನ ವತಿಯಿಂದ ಉಚಿತವಾಗಿ ನೂತನ ಗೃಹ ನಿರ್ಮಿಸಿಕೊಟ್ಟು ಚೆನ್ನಪ್ಪ ಮತ್ತು ನಾರಾಯಣಮ್ಮ ಅವರಿಗೆ ಸಂದೀಪ್ ರೆಡ್ಡಿ ಅವರು ಇಂದು ಗುಂತಪ್ಪನಹಳ್ಳಿಗೆ ನೂತನ ಮನೆಗೆ ಭೇಟಿ ನೀಡಿ ಗೃಹ ಪ್ರವೇಶದ ಪೂಜೆಯಲ್ಲಿ ಭಾಗವಹಿಸಿದ್ರು. ಈ ವೇಳೆ ಗುಂತಪ್ಪನಹಳ್ಳಿ ಗ್ರಾಮಸ್ಥರಿಂದ ಹಾಗೂ ಮುಖಂಡರಿಂದ ಸಂದೀಪ್ ರೆಡ್ಡಿ ಅವರಿಗೆ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ರಾಜಕೀಯ ಪ್ರತಿನಿಧಿಗಳು, ಗುಂತಪ್ಪನಹಳ್ಳಿ ಗ್ರಾಮಸ್ಥರು ಹಾಗೂ ಹಿರಿಯ ಮುಖಂಡರು, ಸಾರ್ವಜನಿಕರು ಹಾಜರಿದ್ದರು.
ನೀವಿಬ್ರು ಇರ್ಬೇಕ್ರಪ್ಪ. ಒಳ್ಳೇದಾಗ್ಲಿ ಆ ತಾತನಿಗೆ ಅಜ್ಜಿಗೆ.
ಚೆನ್ನಾಗಿ ಮಾಡಿದ್ದೀರೇನಪ್ಪ, 102,000 ಜನ ಇರಬೇಕು ಸರ್. ಪರವಾಗಿಲ್ಲ ಸರ್, ನನಗೆ ಮನೆ ಕಟ್ಕೊಟ್ರು, ಚೆನ್ನಾಗಿದ್ದೀನಿ ಸರ್, ಕಟ್ಕೊಟ್ಟು.
ಸೈಡ್ ಸೈಡ್ ಅಣ್ಣ.
ಸರ್, ನೀವು ನಿಂತ್ಕೊಳ್ಳಿ.
ನಿಂತ್ಕೊಳ್ಳಿ, ಅದೇ ಅದೇ ನಿಂತ್ಕೊಳ್ಳಿ.
ಈ ಕಡೆ.
ಇಲ್ಲ ಅಣ್ಣ.
ನಿಂತ್ಕೊಳ್ಳ.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್.
ನಾ ಸಂತೃಪ್ತಿ ಅದನ್ನೇನು ವರ್ಣಿಸೋಕ್ಕೆ ಆಗೋದೇ ಇಲ್ಲ. ಯಾವುದೋ ಜನ್ಮದ ಪುಣ್ಯ ಇವೆಲ್ಲ. ನಾವು ಒಂದು ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿ ಇವತ್ತಿಷ್ಟೆಲ್ಲ ದೇವ್ರು ನಮ್ಗೆ ಶಕ್ತಿ ಕೊಡ್ತಾ ಇದ್ದಾನೆ ಅಂತಂದರೆ ಈ ಸಮಾಜದ ಕೊಡುಗೆ, ಈ ಪ್ರಕೃತಿ ಕೊಡುಗೆ, ಆ ದೇವ್ರ ಕೊಡುಗೆ. ಅಷ್ಟು ಬಿಟ್ಟರೆ ಇದಕ್ಕೆ ದೊಡ್ಡ ಮಾತುಗಳಲ್ಲಿ ಇನ್ನೇನು ಹೇಳೋಕ್ಕೂ ನಂಗೆ ಗೊತ್ತಿಲ್ಲ. ಮನಸ್ಸು ತುಂಬ ಬಂದಿದೆ. ಆದರೆ ಇವತ್ತೇನು ಕಾರ್ಯ ಆಗಿದೆ, ಇದು ನನ್ನೊಬ್ಬನ ಕಾರ್ಯ ಅಲ್ಲ.
ನನ್ನ ಇದು ಈ ಜಾಗಕ್ಕೆ ಕರ್ಕೊಂಬಂದಿದ್ದು ನಮ್ಮ ಹರಿ. ಒಂದು 100 ಸಲ ಫೋನ್ ಮಾಡಿರ್ತಾನೆ, ಅಣ್ಣ ಬನ್ನಿ ಹೋಗೋಣ, ಬನ್ನಿ ಹೋಗೋಣ. ಬಂದ್ವಿ, ನಾವೇನೋ ಒಂದು 10,000 20,000 ಏನೋ ಕೊಟ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದಂಥ ಸಂದರ್ಭ. ಮನೆ ಎಲ್ಲ ನೋಡಿದ್ವಿ, ಸುರಿಯುವಂಥ ಮನೆ. ಆ ತಾಯಿ ಪಾಪ ಕ್ಯಾನ್ಸರ್ ಬಂದಿದೆ, ಏನು ಮಕ್ಕಳು ಬೇರೆ ಈ ನಡುವೆ ತೀರೋಗಿದ್ದಾರೆ ಅಂತ ಗೊತ್ತಾಯಿತು. ನಾವು ಯಾಕೋ ಮನಸ್ಸು ತುಂಬ ಪ್ರಕ್ಷುಬ್ಧ ಅನಿಸ್ತು ಮನಸ್ಸು ಒಳಗಡೆ. ಇಮಿಡಿಯೇಟ್ ಹಂಗೆ ಒಂದು ಮಾತು ಹೇಳ್ಬಿಟ್ಟೆ, ಇದು ಖಾಲಿ ಸೈಟ್ ಇದೆ ಅವ್ರದ್ದೇ ಅಂತ ಹೇಳಿದ್ರು. ಕಟ್ಬಿಡೋಣ ಮನೆ ಅಂತ ಹೇಳಿದೆ. ಅದು ಎಷ್ಟಾಗುತ್ತೆ ಏನು ತಲೆನಲ್ಲಿ ಏನು ನಂಗೆ ಗೊತ್ತಿರಲಿಲ್ಲ. ಇಮಿಡಿಯೇಟ್ ಒಪ್ಕೊಂಡ್ವಿ. ಒಪ್ಕೊತಾ ಇದ್ದಂಗೆ ನಮ್ಮ ಸುರೇಶು ಅದೇ ಕೆಲಸವಾಗಿ ನಿಂತು ಆ ಮನೆ ತಂದೆ ತಾಯಿ ಮಕ್ಕಳಿದ್ದಂಗೆ ನಿಂತ್ಕೊಂಡು ಹಣ ನಾವು ಕೊಟ್ಟಿರ್ಬೋದು, ಆದರೆ ಆ ಹುಡುಗ ನಾನು ಏನು ದುಡ್ಡು ಕೊಟ್ಟಿದ್ದೀನಿ ಒಂದು 20-30% ನಾನು ಈಗ ಬೇರೆ ನಿಂತ್ಕೊಂಡು ಮಾಡಿದರೆ ಇನ್ನೂ ಜಾಸ್ತಿ ದುಡ್ಡು ಕೊಡೋಕ್ಕಾಗಿತ್ತು. ಪ್ರತಿ ಕಡೆ ಹೋಗಿ ಬಾರ್ಗೇನ್ ಮಾಡಿ ಆ ಹಣನೆಲ್ಲ ಉಳಿಸಿ ಆ ಹುಡುಗ ಅಷ್ಟೊಂದು ಕೆಲಸ ಮಾಡಿ ನಿಂತ್ಕೊಂಡು ತನ್ನದೇ ಅನ್ನೋ ಥರ. ಎಷ್ಟೋ ಸಲ ನಾವು ಅಕಸ್ಮಾತ್ ಕೊಡೋದು ದುಡ್ಡು ಲೇಟ್ ಆದರೆ ಆ ಹುಡುಗನೇ ದುಡ್ಡು ಕೈಯಿಂದ ಹಾಕ್ಕೊಂಡು ಆಮೇಲೆ ನಮ್ಮ ಹತ್ರ ಇಸ್ಕೊಂಡು, ಆ ಹುಡುಗ ಇಲ್ಲದೆ ಇದ್ದಿದ್ರೆ ಈ ಮನೆ ಇವತ್ತು ಕಂಪ್ಲೀಟ್ ಆಗ್ತಿರ್ಲಿಲ್ಲ.
ಮುಂದಕ್ಕೂ
ನನ್ನ ಹರೀಶ್ಗೆ ಮತ್ತು ನಮ್ಮ ಸುರೇಶ್ಗೆ ನಾನು ಯಾವತ್ತೂ ಚಿರಋಣಿ ಆಗಿರ್ತೀನಿ ಈ ಒಂದು ವಿಷಯದಲ್ಲಿ.
ಕಾಣಿಸ್ತಾ ಇಲ್ಲ ಲೋಗೋ, ಅಕ್ಷರಗಳು ಸ್ಟ್ರೈಟ್ ಆಗಿ. ಹಾಂ, ಓಕೆ.
ಅದ್ರ ಜೊತೆಗೆ ನನ್ನ ಸ್ನೇಹಿತರಾದ ಬಾಲು ಅವರು ವ್ಯಾಪಾರಸ್ಥರು, ಅವರು ಸಹ ಈ ಥರ ಮಾಡ್ತಾ ಇದ್ದೀವಿ ಅಂದ ತಕ್ಷಣ ಇದಕ್ಕೆ ಒಂದಷ್ಟು ವಸ್ತುಗಳ ಸಹಾಯ ಮಾಡಿದ್ರು. ನನ್ನ ಸ್ನೇಹಿತರು, ನನ್ನ ಹಿರಿಯರು ಆದ ಶಿವಣ್ಣ ಅವರು ಸಹ ತುಂಬ ಇದಕ್ಕೆ ಒಂದು ಸಹಾಯ, ಧನ ಸಹಾಯವನ್ನು ಮಾಡಿದ್ದಾರೆ. ಅದ್ರ ಜೊತೆಗೆ ನನ್ನ ಸ್ನೇಹಿತರಾದ ಶ್ರೀಧರ್ ಅವರು, ಅವ್ರ ಪ್ಲೈವುಡ್ ಅಂಗಡಿ ಇದೆ. ಆವತ್ತು ನಾವು ವಿಡಿಯೋ ಹಾಕಿದ ತಕ್ಷಣವೇ ಹೇಳಿದ್ರು, ನಾವು ಡೋರ್ಸು ಇದು ಎಲ್ಲ ತಂದು ಕೊಡ್ತೀವಣ್ಣ ಅಂತ. ಅವರು ಸಹ ಇದು ಮಾಡಿದ್ರು. ನಮ್ಮ ಹರೀಶ್ ಸಹ ಒಂದಷ್ಟು ಧನ ಸಹಾಯ ಮಾಡಿದ್ರು. ಒಂದಷ್ಟು ಇದೆಲ್ಲ ಸೇರಿ ಅಂದರೆ ಸಮಾಜ ಎಷ್ಟು ಖುಷಿಯಾಗುತ್ತೆ ಅಂದರೆ, ಮನಸ್ಸಾಕ್ಷಿ ಇರೋರು, ಮನುಷ್ಯತ್ವ ಇರೋರು ಇನ್ನೂ ತುಂಬ ಜನ ಇದ್ದಾರೆ ಅಂತ. ಅದಕ್ಕೇ ಮಳೆ ಬೆಳೆ ಆಗ್ತಿದೆ ಅಂತ ಅನಿಸುತ್ತೆ. ಸೊ ಇನ್ನೂ ಈ ಒಂದು ಸ್ವಾಸ್ಥ್ಯ ಸಮಾಜವನ್ನು ಇನ್ನಷ್ಟು ಎತ್ತರಕ್ಕೆ ಬೆಳೆಸುವಂಥ ಕೆಲಸ, ಇನ್ನೂ ದೊಡ್ಡದಾಗಿ ಕಟ್ಟುವಂಥ ಕೆಲಸ, ಇಂತಹ ಮನಸ್ಸುಗಳೆಲ್ಲ ಸೇರಿಕೊಂಡು ಇಂತಹ ಪಾಪ ನಿರ್ಗತಿಕರಿಗೆ, ಬಲಹೀನರ ಜೊತೆ ನಿಂತ್ಕೊಳೋ ಅಂಥ ಕೆಲಸ ಮಾಡೋಣ ಅನ್ನೋದು ಈ ಒಂದು ಕೆಲಸದ ಮುಖಾಂತರ ನಾವು ಒಂದು ಸಾಧಿಸಿ ತೋರಿಸಿದ್ವಿ. ಇಂಥದ್ದು ಇನ್ನೊಂದಷ್ಟು ಕೆಲಸಗಳನ್ನ ಮಾಡ್ತೀವಿ. ಕೊನೆ ಉಸಿರಿರೋವರೆಗೂ ಚಿಕ್ಕಬಳ್ಳಾಪುರ ನನ್ನ ಕರ್ಮ.
ಸರ್, ಈಗ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ.